Hi friends, welcome back to our channel. So ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ಇವತ್ತು ಈವ್ನಿಂಗ್ ಬಂದು ತುಳಸಿ ಹಬ್ಬ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗುತ್ತೆ ಪೂರ್ತಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು puliyogre ಮಾಡೋಕ್ಕೆ ಅಂಥೇಳಿ ನಾನು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಕಡಲೆ ಬೀಜ ಮತ್ತು ಕಡಲೆದು ಬೇಳೆ ಬರುತ್ತಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಉದ್ದಿನ ಬೇಳೆ ಕೂಡ ಹಾಕ್ಕೋಬೋದು. ಮತ್ತು ಸ್ವಲ್ಪ ಸಾಸಿವೆನ ಕೂಡ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಒಂಥರ ಗೋಲ್ಡನ್ ಕ ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಿರಬೇಕು, ಆ ರೀತಿಯಲ್ಲಿ ಚೇಂಜ್ ಇದು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ಬೆಳ್ಳುಳ್ಳಿನ ನಾನು ಸಿಪ್ಪೆ ಸುಳ್ದಿಲ್ಲ, ಹಾಗೆ ಕ್ರಷ್ ಮಾಡಿಕೊಂಡು ಹಾಕ್ಕೊತ ಇದ್ದೀನಿ. ಹಾಗೆ ಒಣ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವನ್ನ ಕೂಡ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ puliyogre ಪೌಡರ್ ಬರುತ್ತೆ ಅಲ್ವಾ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದರಲ್ಲೇ ಕಡಲೆ ಬೀಜ ಎಲ್ಲ ಮಸಾಲೆನೂ ಕೂಡ ಇರುತ್ತೆ, ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ನಾವು ಒಂದು ಮೂರಿನ್ ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಪೌಡರ್ನ. ಅದನ್ನು ಚೆನ್ನಾಗಿ ಫ್ರ ಸ್ವಲ್ಪ ಕಲಿಸ್ಕೊಂಡ್ಬಿಟ್ಟಾದ ನಂತರ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆನ ನೆನೆಸಿಟ್ಕೋಬೇಕಾಗುತ್ತೆ. ಚೆನ್ನಾಗಿ ಕಿವುಚ್ಬಿಟ್ಟು ಅದರಿಂದ ರಸ ತೆಗ್ದು ನಾವು ಹಾಕ್ಕೋಬೇಕಾಗುತ್ತೆ ಫಿಲ್ಟ್ರ್ ಮಾಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊತಾ ಇದ್ದೀನಿ. ಉಪ್ಪನ್ನ ನೋಡಿಕೊಂಡು ಹಾಕ್ಕೋಬೇಕು. ಅರಿಶಿನ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ, ಏಕೆಂದರೆ ಕಲರ್ ಬರಬೇಕಲ್ವ, ಅದಕ್ಕೋಸ್ಕರ. ಈಗ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ನಾವು ಈ ರೀತಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಅದಾದ ನಂತರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಂಡೆ. ಈಗ ಎಲ್ಲ ಫೈನಲಾಗಿ puliyogre ಗೊಜ್ಜು ರೆಡಿ ಆಯಿತು. ಈಗ ಸ್ಟವ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ, ಜಾಸ್ತಿ ಆಗುತ್ತೆ ಅಂತೇಳಿ. ಇಬ್ಬರೇ ಅಲ್ವಾ ಇರೋದು, ನಾನು ಮತ್ತು ನಮ್ಮ ಮನೆಯವ್ರಿಗೆ ಇಬ್ಬರಿಗೆ ಸಾಕು ಅಂತೇಳಿ, ಜಾಸ್ತಿ ಆಗುತ್ತೆ ಅಂತೇಳಿ ಗೊಜ್ಜಿಟ್ಕೊಂಡಿದ್ದೀನಿ. ಇದು ಒಂದು ಫಿಫ್ಟೀನ್ ಡೇಸ್ವರೆಗೂ ಇಟ್ಕೋಬೋದು, ಚೆನ್ನಾಗಿರುತ್ತೆ. ಈಗ ರೈಸ್ನ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿದ್ದೀನಿ. ಫೈನಲಾಗಿ puliyogre ರೈಸ್ ರೆಡಿ ಆಯಿತು. ಇದ್ರ ಜೊತೆಗೆ ನಾವು ಕೊಬ್ಬರಿನ ಕೂಡ ತುರಿದ್ಕೊಂಡು ಹಾಕ್ಕೋಬೇಕು, ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ತಟ್ಟೆಗೆ ಸರ್ವ್ ಮಾಡಿಕೊಂಡೆ, ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಬೇಗನೆ ಹಾಕಿಬಿಡುತ್ತೆ ಅಲ್ವಾ ಟಿಫನ್ ಬಾಕ್ಸಸ್ಗೆ ಎಲ್ಲ. ಇನ್ನು ಸಾಯಂಕಾಲ tulasi pooje ಮಾಡಬೇಕು ಅಂತೇಳಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆಗೆ ಏನೇನು ಬೇಕೋ ಎಲ್ಲ ತರಿಸಿ ಇಟ್ಕೊಂಡಿದ್ದೀನಿ. ಅಂದರೆ ನಾನೇ ಹೋಗಿ ತಗೊಂಡು ಬಂದೆ, ಮನೆ ಹತ್ರನೇ ಅಲ್ವಾ ಎಲ್ಲ ಇರೋದು.
ಸೇವಂತಿಗೆ ಹೂವು, ರೋಸ್ ಹೂವು, ಬಾಳೆಹಣ್ಣು, ಎಲೆ ಅಡಿಕೆ ಏನೇನು ಬೇಕೋ ಎಲ್ಲ ತಗೊಂಡಿಟ್ಕೊಂಡಿದ್ದೆ. ಹಾಗೆ ಹಸಿ ಹಿಟ್ಟನ್ನ ನೆನೆಸಿ ಅಕ್ಕಿನ ಒಂದು ಲೋಟ ಅಷ್ಟು ನೆನೆಸಿಟ್ಕೊಂಡಿದ್ದೆ. ಅದನ್ನು ಮಿಕ್ಸಿಗೆ ಹಾಕಿ ಒಂದು ಬೌಲ್ಗೆ ಹಾಕಿ ಇಟ್ಟಿದ್ದೀನಿ. ಹಾಗೆ ತೋರಣ ಕಟ್ಟೋಕ್ಕೆ ಅಂತೇಳಿ ಮಾವಿನ ಎಲೆ ಕೂಡ ತಗೊಂಡು ಬಂದಿದ್ದೆ. ಇನ್ನು ಸ್ಟವ್ನ ಕೂಡ ಒರೆಸ್ಬಿಟ್ಟು ನೀಟಾಗಿ ರಂಗೋಲಿ ಹಾಕಬೇಕಲ್ವ ಸ್ಟವ್ಗೆ, ಮತ್ತು ಅರಿಶಿನ ಕುಂಕುಮ ಇಟ್ಟು ಈ ರೀತಿ ಸ್ಟವ್ಗೆ ಕೂಡ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಶುಕ್ರವಾರ ಅಥವಾ ಸೋಮವಾರ ನಾವು ಯಾವಾಗ ಯಾವಾಗ ಪೂಜೆ ಮಾಡ್ತೀವಿ ಆ ಟೈಮಲ್ಲಿ ಸ್ಟವ್ಗೆ ಕೂಡ ಪೂಜೆ ಮಾಡಿಕೊಂಡು ದೀಪ ಹಚ್ಕೊಂಡ್ರೆ ಚ ಒಳ್ಳೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ಅನ್ನಪೂರ್ಣೇಶ್ವರಿ ಒಂದು ವಿಗ್ರಹ ಬರುತ್ತಲ್ವ, ಅದನ್ನು ಕೂಡ ಇಟ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅದಾದ ನಂತರ ಹಸಿ ಹಿಟ್ಟನ್ನ ಕಲಿಸ್ಕೊಂಡ್ಬಿಟ್ಟು ಇದಕ್ಕೆ ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಬೆಲ್ಲನ ಹಾಕಿ ಕಲಿಸ್ಕೊಂಡು ಈ ರೀತಿ ಈಗ ದೀಪನ ಮಾಡ್ತಾಯಿದ್ದೀನಿ. ಹಸಿ ಹಿಟ್ಟಿದು ತುಂಬ ಒಳ್ಳೆಯದು ಇದು ಅಂಟಿಸಿದ್ರೆ. ಕಾರ್ತಿಕ ಸೋಮವಾರಗಳಲ್ಲಿ ಇದು ಈ ರೀತಿ ಅಂಟಿಸೋದು ಶಿವನಿಗೆ ತುಂಬಾ ಇಷ್ಟವಾದಂತಹ ಒಂದು ದೀಪ ಅಂತಲೇ ಹೇಳ್ಬೋದು. ಇದು ಈ ರೀತಿ ಕಲಿಸ್ಕೊಂಡ್ಬಿಟ್ಟು ಐದು ದೀಪ ಅಥವಾ ಏಳು, ಹನ್ನೊಂದು ದೀಪ ಈ ರೀತಿ ನಮ್ಗೆ ಇಷ್ಟ ಬಂದಂಗೆ ಅಂದರೆ ಲೆಕ್ಕ ಇರುತ್ತಲ್ವ, ಅದನ್ನು ನೋಡಿಕೊಂಡು ಈ ರೀತಿ ದೀಪ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಅದು ಸ್ವಲ್ಪ ಒಣಗಬೇಕಲ್ವ ಅಂಥೇಳಿ ಸೈಡ್ಗೆ ಎತ್ತಿಕ್ಬಿಟ್ಟು ಈಚೆ ತೊಳೆಯೋಕ್ಕೆ ಬಂದೆ. ಈಚೆ ಬಂದು ನೀಟಾಗಿ ನೀರು ಹಾಕಿಬಿಟ್ಟು ಮತ್ತು ತುಳಸಿ ಪಾಟ ಹತ್ರ ಎಲ್ಲ ಸ್ವಲ್ಪ ಎಲೆಗಳೆಲ್ಲ ಇರುತ್ತಲ್ವ, ಒಣಗಿರೋ ಎಲೆ ಎಲ್ಲ ಬಿದ್ದಿರುತ್ತಲ್ವ, ಅದನ್ನು ಸೈಡ್ಗೆ ತೆಗೆದುಬಿಟ್ಟು ಸ್ವಲ್ಪ ಪಾಚಿ ಎಲ್ಲ ಕಟ್ಬಿಟ್ಟಿದ್ದು ಅದೆಲ್ಲ ನೀಟಾಗಿ ಒರೆಸಿ ಅಂದರೆ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ ತುಳಸಿ ಪಾಟ್ ಹತ್ರ. ಹಾಗೆ ಬಾಗಿಲಿಗೆ ನೀರು ಹಾಕಿಬಿಟ್ಟು ಹೊಸ್ಲಿಗೆ ಬಂದು ಅರಿಶಿನ ಹಾಕಿ ನೀಟಾಗಿ ಒರೆಸಿ ಮತ್ತು ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಅದಾದ ನಂತರ ನೋಡಿ ಕುಂಕುಮ ಇಡ್ತಾ ಇರೋದು. ನನಗೆ ಈ ರೀತಿ ಅರಿಶಿನ ಹಚ್ಬೇಕಂದ್ರೆ ಬಾಗಿಲಿಗೆ ತುಂಬಾ ಇಷ್ಟ, ಚೆನ್ನಾಗಿ ಕಾಣಿಸುತ್ತೆ. ಮತ್ತು ರಂಗೋಲಿ ಹಾಕ್ತಾಯಿದ್ದೀನಿ ಬಾಗಿಲಿಗೆ, ಅಂದರೆ ಹೊಸ್ಲಿಗೆ ನಮಗೆ ಇಷ್ಟ ಬಂದಿರೋ ಡಿಸೈನಲ್ಲಿ ಹಾಕ್ಬೋದು ರಂಗೋಲಿ, ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಗೆರೆಗಳು ಹಾಕ್ಬಿಟ್ಟು ಈ ರೀತಿ ಮಾಡ್ಕೊತಾ ಇರೋದು. ಇದಕ್ಕೆ ಬಂದು ನಾನು ಮ್ಯೂಸಿಕ್ನ ಆ್ಯಡ್ ಮಾಡ್ತೀನಿ. ರಂಗೋಲಿ ಹಾಕ್ತಾ ಇರೋದ್ರಿಂದ ಏನೂ ಹೇಳೋಕ್ಕಿಲ್ವಲ್ಲ, ಸೊ ಎಕ್ಸ್ಪ್ಲೈನ್ ಮಾಡೋಕ್ಕೆ ಏನೂ ಇಲ್ಲ, ಅದಕ್ಕೋಸ್ಕರ ಅಂತೇಳಿ ಈಗ ಮ್ಯೂಸಿಕನ್ನು ಆ್ಯಡ್ ಮಾಡ್ತೀನಿ. ನೋಡ್ಕೊಂಡು ಬನ್ನಿ ರಂಗೋಲಿ ಯಾವ ರೀತಿ ಹಾಕ್ತೀನಿ ಅಂತೇಳಿ.
ಫ್ರೆಂಡ್ಸ್, ಈಗ ಫೈನಲ್ ಆಗಿ ರಂಗೋಲಿ ಈ ರೀತಿ ಬಂದಿದೆ. ಅಂದರೆ ಚಿಕ್ಕದಾಗಿ ಹಾಕಿದ್ದೀನಿ, ಬಾಲ್ಕನಿ ಬೇರೆ ಚಿಕ್ಕದಾಗೈತಲ್ವ, ಅದಕ್ಕೆ ಚಿಕ್ಕ ರಂಗೋಲಿ ಹಾಕಿಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದೀನಿ. ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ತುಳಸಿ ಪಾಟ್ ಹತ್ರನೂ ಕೂಡ ರಂಗೋಲಿ ಹಾಕಿದ್ದೀನಿ. ಫಸ್ಟು ಕೆಮ್ಮಣ್ಣು ಇರುತ್ತಲ್ವ, ಅದು ಈ ರೀತಿ ರೌಂಡಾಗಿ ಹಚ್ಚಿಬಿಟ್ಟು ಅದ್ರ ಮೇಲೆ ರಂಗೋಲಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ಟವ್ ಮೇಲೆ ರಂಗೋಲಿ ಹಾಕಿದ್ನಲ್ಲ, ಒಣಗಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿದ್ರಲ್ವ. ಈಗ ಹಸಿ ಹಿಟ್ಟನ್ನ ತಂಬಿಟ್ಟು ಮಾಡಿದ್ನಲ್ವ, ಅದಕ್ಕೆ ಬಂದು ಅರಿಶಿನ ಕುಂಕುಮನ ಕೂಡ ಇಡ್ತಾ ಇದ್ದೀನಿ. ನಾನು ಈ ರೀತಿ ನಾಮ ಇಡ್ತಾ ಇರೋದು, ಬೇಕಂದರೆ ಅಡ್ಡಡ್ಡಾಗಿ ಕೂಡ ಶಿವನಿಗೆ ಇಡ್ತಾರಲ್ವ, ಆ ರೀತಿ ಕೂಡ ಇಟ್ಕೊಳ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈ ರೀತಿ ಏನಾದರೂ ಹರಕೆ ಮಾಡಿಕೊಂಡು ಈ ರೀತಿ ದೀಪ ಅಂಟಿಸಿದ್ರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಕೂಡ ಅಷ್ಟೇ ಹರಕೆ ಮಾಡಿಕೊಂಡು ಈ ರೀತಿ ತಂಬಿಟ್ಟು ದೀಪನ ಅಂಟಿಸ್ತಾ ಇದ್ದೀನಿ ಆರತಿ. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತೇಳಿ. ಈ ರೀತಿ ತಂಬಿಟ್ಟನ್ನ ಮಾಡಿಬಿಟ್ಟು ಹಸಿ ಹಿಟ್ಟಿಂದ ಇದು ಎರಡನೇ ಸಲ ನಾನು ಮಾಡ್ತಾ ಇರೋದು. ಹಾಗೆ ಮೇಲೆ ಕೂಡ ಅರಿಶಿನ ಕುಂಕುಮ ಇಕ್ಬಿಟ್ಟು ಅದಕ್ಕೆ ಬತ್ತಿನ ಮಾಡಿ ಎಣ್ಣೆನ ಕೂಡ ಹಾಕ್ತಾಯಿದ್ದೀನಿ. ಸೊ ಐದು ದೀಪ ನಾನು ಮಾಡ್ಕೊಂಡಿರುವಂತಹದ್ದು, ಏಕೆಂದರೆ ದೇವ್ರ ಮನೆಯಲ್ಲಿ ಹಚ್ಚೋಕ್ಕೆ ಜಾಸ್ತಿ ಜಾಗ ಇಲ್ಲ, ಸೊ ಅದಕ್ಕೋಸ್ಕರ ಐದು ದೀಪನ ಮಾಡ್ಕೊಂಡಿದ್ದೀನಿ. ಹಾಗೆ ಉಸಿರಿಕಾಯಿ ಅಂದರೆ ನೆಲ್ಲಿಕಾಯಿ ಇರುತ್ತೆ ಅಲ್ವಾ, ಬೆಟ್ಟದ ನೆಲ್ಲಿಕಾಯಿ, ಅದನ್ನು ಕೂಡ ದೀಪ ಅಂಟಿಸ್ತಾ ಇದ್ದೀನಿ. ಶಿವನಿಗೆ ತುಂಬ ಇಷ್ಟವಾದ ಒಂದು ಉಸಿರಿಕಾಯಿ ಅಲ್ವಾ, ಅದಕ್ಕೋಸ್ಕರ ಅದು ಕೂಡ ದೀಪ ಅಂಟಿಸಿದ್ದೀನಿ. ಅದು ಬಂದು ತುಳಸಿ ಗಿಡ ಹತ್ರ ನಾನು ಅಂಟಿಸ್ಬೇಕು ಅಂದ್ಕೊಂಡಿದ್ದೀನಿ. ಈಗ ದೇವ್ರ ಮನೆ ಕೂಡ ರೆಡಿ ಮಾಡಿದ್ದೀನಿ, ಅಂದರೆ ಅಲಂಕಾರ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ನನಗೆ ಈ ರೀತಿ ಪೂಜೆ ಮಾಡ್ಕೋಬೇಕಂದ್ರೆ ತುಂಬಾ ಇಷ್ಟ ಆಗುತ್ತೆ. ನಾ ಎಲ್ಲ ರೆಡಿ ಮಾಡಾದಮೇಲೆ ನಾನು ಕೂಡ ರೆಡಿ ಆಗಬೇಕಲ್ವ. ಸೀರೆ ಉಟ್ಕೊಂಡು ಪೂಜೆ ಮಾಡೋದು ತುಂಬಾ ಒಳ್ಳೇದಲ್ವ, ಅದಕ್ಕೋಸ್ಕರ ಸೀರೆ ಮಾಡಿ ಉಟ್ಕೊಂಡು ಬಂದೆ. ಇನ್ನು ರೆಡಿ ಏನಾಗಿಲ್ಲ, ಸಿಂಪಲಾಗಿ ಸೀರೆ ಉಟ್ಕೊಂಡು ಬಂದೆ ಅಷ್ಟೇ. ಇನ್ನು ತುಳಸಿ ಪಾಟ್ ಹತ್ರ ಕೂಡ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಬರಬೇಕಲ್ವ, ಇಬ್ಬರು ಸೇರಿ ಪೂಜೆ ಮಾಡ್ತೀವಿ ನಾವು. ಸೊ ಈಗ ತುಳಸಿ ಪಾಟ್ ಹತ್ರ ರೆಡಿ ಮಾಡಿಬಿಟ್ಟು ಅವರು ಕೂಡ ಬಂದು ಸ್ನಾನ ಮಾಡ್ಕೊತ ಇದ್ದಾರೆ. ನಾನು ಅಷ್ಟೊತ್ತಲ್ಲಿ ಅಷ್ಟೊತ್ತಿಗೆ ತುಳಸಿ ಪಾಟ್ ಹತ್ರ ಬಂದು ರೆಡಿ ಮಾಡ್ತಾಯಿದ್ದೀನಿ. ತುಳಸಿ ಪಾ ತುಳಸಿ ಗಿಡ ಐತಲ್ವ, ಅದರ ಜೊತೆಗೆ ಬಂದು ವಿಷ್ಣು ಏನಿರ್ತಾರೆ ಅಥವಾ ಕೃಷ್ಣ, ಬೆಟ್ಟದ ನೆಲ್ಲಿಕಾಯಿ ಕೊಂಬು ಅಥವಾ ಹುಣಸೆಹಣ್ಣು ಕೊಂಬಿರುತ್ತೆ ಅಲ್ವಾ, ಅದನ್ನು ಕೂಡ ಕಿತ್ ತಗೊಂಡು ಬಂದು ನಟ್ಟುಬಿಟ್ಟು ಎರಡಕ್ಕೂ ಪೂಜೆ ಮಾಡ್ತಾರೆ. ನಾನು ಕೂಡ ಹಾಗೆ ಈ ರೀತಿ ರೆಡಿ ಮಾಡಿಕೊಂಡೆ ತುಳಸಿ ಗಿಡನ. ಈಗ ಸೇವಂತಿಗೆ ಹೂತ್ತಲ್ವ, ಅದರಿಂದ ಕೂಡ ನಾನು ಅಲಂಕಾರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಬೆಟ್ಟದ ಕಾಯಿ ಇತ್ತಲ್ವ, ಅದರ ದೀಪ ಕೂಡ ತುಳಸಿ ಗಿಡ ಹತ್ರನೇ ಅಂಟಿಸ್ಬೇಕು ಅಂತೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ರಂಗೋಲಿ ಮೇಲೆ ದೀಪಗಳೆಲ್ಲ ಇಟ್ಬಿಟ್ಟು ಬತ್ತಿ ಹಾಕಿ ಎಣ್ಣೆ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ನಾನು ನಮ್ಮ ಮನೆಯವರು ಕೂಡ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದಾರೆ. ಇನ್ನು ಅಷ್ಟೊತ್ತಿಗೆ ನಾನು ದೇವರ ಮನೆಯಲ್ಲಿ ದೀಪ ಅಂಟಿಸ್ತಾ ಇದ್ದೀನಿ. ಮತ್ತು ಊದ್ಬತ್ತಿ ಸಾಂಬ್ರಾಣಿ ಹಾಕಿ ಮಾಡೋ ಅಷ್ಟುಗಳು ನಮ್ಮ ಮನೆಯವರು ಕೂಡ ಬಂದರು. ಇಬ್ಬರು ಸೇರಿ ಮತ್ತೆ ಪೂಜೆ ಮಾಡಿದ್ವಿ. ಅವರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ದೇವ್ರ ಮನೆ ಇವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ. ನನಗಂತೂ ಈ ರೀತಿ ಹೂವು ಜಾಸ್ತಿ ತಗೊಂಡು ಬಂದು ಈ ರೀತಿ ಅಲಂಕಾರ ಮಾಡ್ಕೋಬೇಕಂದ್ರೆ ತುಂಬಾ ಇಷ್ಟ ಆಗುತ್ತೆ. ನೋಡೋಕ್ಕೂ ತುಂಬಾ ಖುಷಿ ಆಗುತ್ತೆ. ಮನೆಯಲ್ಲಿ ಕೂಡ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಈ ರೀತಿ ಮಾಡ್ಕೋಬೇಕು, ಡೈಲಿ ಮಾಡ್ಕೋಬೇಕು ಅನ್ನೋದಿದೆ ನನಗೆ. ನೋಡೋಣ, ನಮ್ಮದು ಸ್ವಂತ ಮನೆ ಆದಮೇಲೆ ಇದೇ ರೀತಿ ಹೂವು ಎಲ್ಲ ಜಾಸ್ತಿ ತಂದು ಅಲಂಕಾರ ಮಾಡಿಕೊಂಡು ದೇವ್ರ ಪೂಜೆ ಮಾಡ್ಕೊತೀನಿ. ಈಗ ತುಳಸಿ ಗಿಡ ಹತ್ರ ಬಂದು ವಿಷ್ಣುಗೆ ಮತ್ತು ತುಳಸಿಗೆ ಪೂಜೆ, ಇದು ತಾಳಿ ಕಟ್ತಾ ಇರೋದು. ಅರಿಶಿನ ಕೊಂಬಿರುತ್ತಲ್ವ, ದಾರದಿಂದ ನಾನು ಅರಿಶಿನ ಕೊಂಬನ್ನ ಕಟ್ಬಿಟ್ಟು ತಾಳಿ ಹಾಕ್ತಾಯಿದ್ದೀನಿ. ಅದಾದ ನಂತರ ಇಬ್ಬರು ಸೇರಿ ಪೂಜೆ ಮಾಡ್ತಾ ಇರೋದು. ಸೊ ಇದಕ್ಕೂ ಕೂಡ ನಾನು ಮ್ಯೂಸಿಕ್ನ ಹ್ಯಾಡ್ ಆ್ಯಡ್ ಮಾಡ್ತೀನಿ. ಸೊ ನೋಡ್ಕೊ ಬನ್ನಿ tulasi pooje ಯಾವ ರೀತಿ ಮಾಡ್ತಾಯಿದ್ದೀವಿ ಅಂಥೇಳಿ.
ಫ್ರೆಂಡ್ಸ್, ಈಗ tulasi pooje ಎಲ್ಲ ಮುಗೀತು. ನಾನು ಕೂಡ ಅರಿಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಹಸ್ ಹಸಿರು ಕಲರು ಬಳೆ ಕೂಡ ತಂದಿದ್ದೆ. ಅಂದರೆ ಒಂದು ಐದು ಜನ ಮುತ್ತೈದರನ್ನ ಕರೆದ್ಬಿಟ್ಟು ಅರಿಶಿನ ಕುಂಕುಮ ಕೊಡೋಣ ಅಂತೇಳಿ ತಾಂಬೂಲ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಫಸ್ಟು ನಾನು ಅರಿಶಿನ ಕುಂಕುಮ ಇಟ್ಕೊಂಡ್ಬಿಟ್ಟು ಮತ್ತೆ ಹೋಗಿ ಎಲ್ಲರನ್ನೂ ಕರ್ಕೊಬರ್ತೀನಿ. ನಾ ಫೈನಲ್ ಆಗಿ tulasi pooje ಮುಗಿದ ಮೇಲೆ ಒಂದು ವೀಡಿಯೋ ಹಾಗೆ ತಗೊಂಡಿದ್ದೆ. ನಾ ಎಲ್ಲ ಪೂಜೆ ಮುಗ್ದಾದ್ಮೇಲೆ ದೇವ್ರ ಮನೆಯಲ್ಲಿ ಕೂಡ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನೋಡ್ಕೊಂಡು ಸ್ವಲ್ಪ ತಿದ್ಬಿಟ್ಟೆ. ನಾ ಬಾಗ್ಲತ್ರ ಕೂಡ ದೀಪ ಎಲ್ಲ ಅಂಟಿಸಿ ಮತ್ತು ರಂಗೋಲಿ ಎಲ್ಲ ಹಾಕಿದ್ನಲ್ವಾ, ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಮತ್ತು ಪಾಸಿಟಿವ್ ಎನರ್ಜಿ ಬಂದಂಗೆ ಆಯಿತು. ನಮಗಂತೂ ತುಂಬಾ ಖುಷಿ ಈ ರೀತಿ ಪೂಜೆ ಮಾಡಬೇಕು, ಡೈಲಿ ಮಾಡಬೇಕು ಅಂತ ಇರುತ್ತೆ. ಬಟ್ ನಾನೇ ಮಾಡ್ಕೊಳಲ್ಲ ಅಷ್ಟೇ. ಶುಕ್ರವಾರ, ಸೋಮವಾರ, ಶನಿವಾರ ಮೂರು ದಿವಸ ಮಾಡ್ತೀವಿ ಅಷ್ಟೇ. ನಾ ವೀಡಿಯೋ ಕೂಡ ಹಾಗೆ ತಗೊಂಡು ಇನ್ನು ವೀಡಿಯೋ ಆದಮೇಲೆ ವೀಡಿಯೋ ತಗೊತಾ ಇದ್ದೀನಿ. ಹಾಗೆ ಮುತ್ತೈದೆಯರನ್ನ ಕರೆದ್ಬಿಟ್ಟು ಅರಿಶಿನ ಕುಂಕುಮ ಕೊಡಬೇಕಲ್ವ. ಇನ್ನು ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಮ್ಮ ಮನೆಯವರಿಗೆ ಬಂದು ಕಾಲಿಗೆ ನಮಸ್ಕಾರ ಮಾಡ್ಕೊತ ಇದ್ದೆ. ನಮಸ್ಕಾರ ಮಾಡ್ಕೊಂಡಾದಮೇಲೆ ಈಗ ಮುತ್ತೈದೆಯರನ್ನ ಕರೆದೆ, ಅವರು ಕೂಡ ಬಂದು ಅರಿಶಿನ ಕುಂಕುಮ ತಗೊತಾ ಇದ್ದಾರೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೇ. ನಮ್ಮ ಮನೆ ಪಕ್ಕ ಪಕ್ಕದಲ್ಲಿದ್ದಾರಲ್ವ ಅಜ್ಜಿ, ಅವರು ಬಂದರು. ಮತ್ತು ಎದುರುಗಡೆ ಮನೆಯವ್ರನ್ನ ಎಲ್ಲ ಕೂಡ ಕರೆದೆ, ಅವ್ರದ್ದೆಲ್ಲ ವೀಡಿಯೋ ತಗೊಂಡಿಲ್ಲ. ಟಾಮಿ ಬಂದು ಎಲ್ಲ ಕೆಡಿಸ್ಬಿಡುತ್ತೆ ಅಂತೇಳಿ ರೂಮಲ್ಲಿ ಕಟ್ಟಾಕಿದ್ದೆ. ಮತ್ತು ಎಲ್ಲ ಅವರು ಇವರು ಬರ್ತಾಯಿದ್ರಲ್ವ ಮನೆಗೆ, ಅದು ನೋಡೋದು ಬಗಲ್ತಾ ಇತ್ತು. ಅದಕ್ಕೆ ಈಚೆ ಕರ್ಕೊಂಡೋಗಿ ಮಾಡಿ ಮೇಲೆ ಕಟ್ಟಾಕ್ಬಿಟ್ಟೆ. ಇನ್ನು ಸೀರೆ ಉಟ್ಕೊಂಡಿದ್ನಲ್ವ, ಒಂದು ಫೋಟೋ ತಗೊಳ್ಳೋಣ ಅಂತೇಳಿ ಕೂಡ ಫೋಟೋಗೆ ಪೋಸ್ ಕೊಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.